ನಾಲ್ಕು ವರ್ಷದ ಮಗು ಎಂಥ ಪ್ಯಾರಾಲಿಸಿಸ್ ಇದು? ಒಂದು ಲಕ್ವ ಅದರಿಂದ ಹೊಡಿಬೇಕು ಅಂದರೆ, ಸ್ಟ್ರೋಕ್ ಹೊಡಿಬೇಕು ಅಂತ ಅಂದರೆ ಆ ವ್ಯಕ್ತಿಗೆ ಬಿ ಪಿ ಜಾಸ್ತಿ ಆಗಿರಬೇಕು. ಆ ಮಗುಗೆ ಯಾವ ಬಿ ಪಿ? ಯಾರ ಮನೇಲಿ ಚಿಕ್ಕ ಮಕ್ಕಳು ಹ್ಯಾಂಡಿಕ್ಯಾಪ್ಟಾಗಿ ಹುಟ್ಟಿದಾರೋ, ಯಾರ ಮನೆಯಲ್ಲಿ ಮಕ್ಕಳು ಇದ್ದಕ್ಕಿದ್ದಂಗೆ ಈ ಥರ ಪಾಲಾಗ್ತಾರೋ, ಖಂಡಿತವಾಗ್ಲೂ ಅದು ಪೂರ್ವ ಜನ್ಮದಲ್ಲಿ ಸ್ಟ್ರೋಕ್ ಹೊಡೆದು ಸತ್ತಿರೋ ಸತ್ತು ಮತ್ತೆ ಹುಟ್ಟಿರೋಂಥದ್ದೇ.
ಹ್ಞೂ
ತನ್ನ ಕೈ ತಾನೇ ಕಟ್ ಮಾಡ್ಕೊಳ್ಳೋಕ್ಕೆ ಹೋಗೋದು, ಏನಾದರೂ ಊಟ ಕೊಟ್ಟರೆ ತೆಗೆದು ಬಿಸಾಕೋದು, ತಾಯಿ ಏನಾದರೂ ಮಾತಾಡಿದ್ರೆ ತಂದೆ ಮೇಲಿರೋ ಕೋಪವನ್ನು ತಾಯಿ ಮೇಲೆ ಬಿಡೋದು.
ಹ್ಞೂ
ಎಷ್ಟು ಡಿಪ್ರೆಷನ್ ಅಂದರೆ, ಏನಾದರೂ ಇವಾಗ ನಾನು ಬದುಕಿದ್ದು ಏನು ಮಾಡಬೇಕು, ಅಪ್ಪ ಬೇರೆ ಹೋಗಿ ನೀನೇನು ಕೊಡದೆ ಏನು ಕೊಡದೆ ಅಂತಾರೆ. ಸರಿ ಓದಪ್ಪ, ನಾನು ಓದಿ ಏನು ಮಾಡಬೇಕು, ಇಲ್ಲೇ ಹೊಸ ಬಟ್ಟೆ ಹಾಕೋ, ನಾನೇ ನಾನ್ಯಾಕೆ ಹಾಕ್ಕೋಬೇಕು? ತುಂಬ ಜನ ಕೇಳ್ತಾರೆ, ಏನು ಮೇಡಮ್ ಕಾಯಿಲೆ ನನಗಲ್ವಾ, ನಾನು ಕ್ಲಿಯರ್ ಮಾಡ್ಕೊಂಡ್ರೆ ಸಾಕಲ್ವಾ, ನಾವು ಅದನ್ಯಾಕೆ ಕಲಿಬೇಕು ಇದನ್ಯಾಕೆ ಕಲಿಬೇಕು ಅಂತಾರೆ.
ಈಗ ಐದು ವರ್ಷದ ಮಗು ಬಹಳ ಆ್ಯಕ್ಟಿವ್ ಇದ್ದವಳು the ಬಹಳ ದಿಢೀರಂತ ಮಾತು ನಿಲ್ತದೆ, ಅವಳ ಆ್ಯಕ್ಟಿವಿಟೀಸ್ ನಿಲ್ತದೆ. ಅದಕ್ಕೆ ನೀವು ಚಿಕಿತ್ಸೆ ಮಾಡಿ ಸುಮಾರು ಆರು ತಿಂಗಳಲ್ಲಿ ಫಲಿತಾಂಶ ಬಂದಿದೆ ಅಂತ ಒಂದು ಕಡೆ ದಾಖಲೆ ಮಾಡಿದ್ದೀರಿ. ಏನದು?
ಇಲ್ಲಿ ಒಂದು ಮಗು ನಾಲ್ಕು ವರ್ಷ ಚೆನ್ನಾಗೇ ಇರುತ್ತೆ, ಹುಟ್ಟಿದಾಗಿಂದ ಅದಕ್ಕೇನು ಪ್ರಾಬ್ಲಮ್ ಅಂತ ಮೆಡಿಕಲ್ ಪ್ರಾಬ್ಲಮ್ ಎಲ್ಲ ಏನೂ ಇರೋದಿಲ್ಲ.
ಹ್ಞೂ
ಆದರೆ ನಾಲ್ಕು ವರ್ಷ ತುಂಬ ತುಂಬಿದ ಮೇಲೆ ಆ ಮಗುಗೆ ದಿನದಿಂದ ದಿನಕ್ಕೆ ಕೈಕಾಲು ಲೈಟ್ ಲೈಟಾಗಿ ಸ್ವಾಧೀನ ಕಳ್ಕೊಳ್ತಾ ಕಳ್ಕೊಳ್ತಾ ಬರ್ತಾ ಇರುತ್ತೆ. ತಂದೆ ತಾಯಿ ಏನು ಅನ್ಕೊತಾರೆ ಅಂದರೆ, ಬೆಳಗ್ಗೆಯಿಂದ ಮಗು ತುಂಬ ಆಡಿದೆ ಅದಕ್ಕೆ ಥರ. ಈಗ ಚಿಕ್ಕ ಮಕ್ಕಳು ಕರ್ಕೊಂಡು ನಾವು ಬೇಬಿ ಕೇರ್ ಅದಕ್ಕೂ ಸೇರಿಸ್ಬಿಡ್ತೀವಲ್ವ, ಆ ಡೇ ಟೈಮಲ್ಲಿ ಆ ಮಗು ಏನು ಮಾಡ್ತಾಯಿದೆ ಅಂತಲೂ ತಂದೆ ತಾಯಿಗೆ ಗೊತ್ತಾಗಲ್ಲ. ಮೊದಲಂದರೆ ಆರು ವರ್ಷ ಏಳು ವರ್ಷ ತನಕ ಮಗು ತಂದೆ ತಾಯಿ ಹತ್ರ ಇರ್ತಾಯಿತ್ತು.
ಗೊತ್ತಾಗ್ತಾಯಿತ್ತು,
ಆ ಮಗುವಿನ ಎಲ್ಲ ಒಂದು ವಿಷಯಗಳು ತಂದೆ ತಾಯಿಗೆ ಗೊತ್ತಾಗ್ತಾಯಿತ್ತು. ಈಗ ಮಕ್ಕಳನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ಮಕ್ಕಳು ನಮ್ಮ ಹತ್ರ ಇರೋದಿಲ್ಲ.
ಇರೋದಿಲ್ಲ.
ಅದು ಮೂರು ವರ್ಷ ತುಂಬ್ತಾ ಇದ್ದಂಗೆ ತೊಗೊಂಡೋಗಿ ಹಾಕಿ ಅದನ್ನು ನಾವು ಕೈ ತೊಳ್ಕೊಳ್ತೀವಿ,
L K G U K G ಅಲ್ಲಿ ಹಾಕ್ತಾರೆ. ನಮ್ಮ ಮನೆಗಿಂತ ಹೆಚ್ಚು ಸಮಯವನ್ನು ಅಲ್ಲಿ ಕಳೀತಾರೆ.
ಅಲ್ಲಿ ಕಳೆಯುತ್ತೆ. ಏನೋ ಇವತ್ತು ಆಡ್ತಾ ಇದೆ, ಜಾಸ್ತಿ ಆಡಿರಬಹುದು, ಮೋಸ್ಟ್ಲಿ ಅದಕ್ಕೆ ಈ ಥರ ಆಗಿದೆ, ಅಥವಾ ಬೇರೆ ಇನ್ನೇನೋ ಸಮಸ್ಯೆನ ತುಂಬ ದಿನ ಅವರು ಅದನ್ನು ನೆಗ್ಲೆಕ್ಟ್ ಮಾಡ್ತಾರೆ. ಆ ಬರ್ತಾ ಬರ್ತಾ
ಶಾಲೆಗೆ ಹೋಗಿ ಶಾಲೆಗೆ ಹೋಗಿ ಕೇಳಲೂ ಇಲ್ಲ ಅವರು.
ಕೇಳಿದಾಗ ಅವ್ರೇನು ಹೇಳ್ತಾರೆ, ಏನಿಲ್ಲ ಮೇಡಮ್ ಮಾಮೂಲಿ ಮಗು ಆಡುತ್ತೆ, ಇಲ್ಲಿ ಚೆನ್ನಾಗೇ ಇರುತ್ತೆ ಅಷ್ಟೇ ತಾನೇ ಹೇಳ್ತಾರೆ ಸ್ಕೂಲಲ್ಲಿ.
ಹಾಂ, ಅಷ್ಟೇ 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 ಅಷ್ಟೇ.
ಇವರು ಸ್ವಲ್ಪ ಆ ಮಗುವನ್ನು ಅದು ಹಾಲಿಡೇಸ್ ಅಂತ ಬಂದಾಗ ಆ ಮಗುವನ್ನು ನೀಟಾಗಿ ಗಮನಿಸಿದಾಗ ಕೇಳ್ಬೋದು, ರಾತ್ರಿ ಹೊತ್ತು ಯಾಕೆ ಮೇಡಮ್ ಗಮನಿಸಿಲ್ಲ ಅಂತ. ಯಾಕೆಂದರೆ ನೈಟು ತಂದೆ ತಾಯಿನೂ ಕೆಲಸಕ್ಕೆ ಹೋಗೋದ್ರಿಂದ ನೈಟ್ ಬಂದಾಗ ಅದು ಅಡುಗೆ ಮಾಡು ಇದು ಅಡುಗೆ ಮಾಡು, ಮಗುನ ರಾತ್ರಿ ರಾತ್ರಿ ಹೊತ್ತು ಏನಕ್ಕೆ ಬಿಡ್ತೀವಿ, ಕುತ್ಕೊಂಡು ಬುಕ್ಕೆತ್ಸಿ ಕೂಡ್ಸಿರ್ತೀವಲ್ಲ, ಕುತ್ಕೊಂಡು ಓದ್ಕೊ ಅಂತ.
ಹ್ಞೂ ಹ್ಞೂ
ಅದು ನೋಡೋಕ್ಕೂ ಟೈಮ್ ಇರಲಿಲ್ಲ. ಹಾಲಿಡೇಸಲ್ಲಿ ಗೊತ್ತಾಗುತ್ತೆ ಅವ್ರಿಗೆ, ಓ ನಮ್ಮ ಮಗುಗೇನೋ ಪ್ರಾಬ್ಲಮ್ ಆಗಿದೆ.
ಒಂದು ಲೋಟ ನೀರು ಹತ್ತಕ್ಕೂ ನಮ್ಮ ಮಗು ಕಷ್ಟಪಡ್ತಾಯಿದೆ, ನಮ್ಮ ಮಗು ಒಂದು ತಿಂದಿರೋ ಪ್ಲೇಟ್ ತೊಗೊಳಕ್ಕೂ ಕಷ್ಟಪಡ್ತಾಯಿದೆ ಅಂತ ಆಗ ಅವ್ರಿಗೆ ಅನಿಸುತ್ತೆ.
ಹ್ಞೂ
ಎಡಗೈ ಎಡಗಾಲು ಪ್ರಾಬ್ಲಮ್ ಆಲ್ರೆಡಿ ಆ ಮಗುಗೆ ನೂರಲ್ಲಿ ಒಂದು sixty seventy percent full attack ಆದಮೇಲೆ, ಆ ಥರ ಆದಮೇಲೆ ಬರ್ತಾ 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 ತನ್ನ ದೃಷ್ಟಿ ಮಂದ ಆಗೋದು, ನಮ್ಗೆ ಎಡಗಡೆ ಕುತ್ತಿಗೆ ಎಡಗಡೆ ತಿರ್ಗ್ಸೋಕ್ಕಾಗ ಬರೀ ಬಲಗಡೆನೇ ನೋಡ್ಕೊಂಡಿರೋ ಅಂಥದ್ದು, ಈ ಥರ ಸಮಸ್ಯೆಗಳೆಲ್ಲ ಬಂದಾಗ ಆಗ ಅವ್ರು ಡಾಕ್ಟ್ರ್ ಹತ್ರ ಹೋಗ್ತಾರೆ.
ಹ್ಞೂ ಹ್ಞೂ
ಡಾಕ್ಟ್ರ್ ಹತ್ರ ಹೋದಾಗ ಏನು ಹೇಳ್ತಾರೆ, ಇದು ಲೈಟಾಗಿ ಪ್ಯಾರಾಲಿಸಿಸ್ ಥರ ಆಗಿದೆ.
ಹ್ಞೂ
ನಾಲ್ಕು ವರ್ಷದ ಮಗುಗಿನೂ ನಾಲ್ಕು ತುಂಬ ಐದಕ್ಕೆ ಬಿದ್ದಿದೆ ಅಷ್ಟೇ. ನಾಲ್ಕು ವರ್ಷದ ಮಗು ಎಂಥ ಪ್ಯಾರಾಲಿಸಿಸ್ ಇದು?
ಕರೆಕ್ಟ್.
ಅದು ಪ್ಯಾರಾಲಿಸಿಸ್ ಅಂತ ಮೊದಲು ಏನು ಹೇಳ್ತಾಯಿದ್ರು ಅಂದರೆ, ಒಂದು ಲಕ್ವ ಅದರಿಂದ ಹೊಡಿಬೇಕು ಅಂದರೆ, ಸ್ಟ್ರೋಕ್ ಹೊಡಿಬೇಕು ಅಂತ ಅಂದರೆ ಆ ವ್ಯಕ್ತಿಗೆ ಬಿ ಪಿ ಜಾಸ್ತಿ ಆಗಿರಬೇಕು, ಆ ಬಿ ಪಿಯಿಂದ ಹಂಗಾಗುತ್ತೆ ಅಂತ ನಮಗೆ ಗೊತ್ತಿತ್ತು.
ಹೌದು.
ಆ ಮಗುಗೆ ಯಾವ ಬಿ ಪಿ?
ಹ್ಞೂ ಯಾವ ಒತ್ತಡ?
ನಾಲ್ಕು ವರ್ಷದ ಮಗುಗೆ ಯಾವ ಬಿ ಪಿ? ಆ ಮಗುಗೆ ಸ್ಟ್ರೋಕ್ ಆಗಿದೆ ಅಂತ ಅಂದಾಗ ಅವರು ತೋರಿಸೋಷ್ಟು ತೋರಿಸ್ರು, ಬಟ್ ಅದು ಯಾವುದೇ ಮೆಡಿಸಿನಲ್ಲಿ ರಿಸಲ್ಟ್ ಬರಲಿಲ್ಲ.
ಹ್ಞೂ
ಆಗ ಆ ಮಗುವನ್ನು ನಮ್ಮ ಹತ್ರ ಕರ್ಕೊಂಬಂದರು. ನಮ್ಮ ಹತ್ರ ಕರ್ಕೊಂಬಂದು ಟ್ರಾನ್ಸ್ಗೆ ಕಳಿಸಿ ನೋಡಿದಾಗ ಅದು ತನ್ನ ಪೂರ್ವ ಜನ್ಮದಲ್ಲಿ ಸ್ಟ್ರೋಕ್ ಹೊಡೆದು ಕನಿಷ್ಠ ಒಂದು ಹತ್ತು ವರ್ಷ ಬೆಡ್ ಮೇಲೆ ಬಿದ್ದಿದ್ದಂತಹ ಒಂದು ಒಬ್ಬ ವ್ಯಕ್ತಿ ಸತ್ತು ಮತ್ತೆ ಆ ಮಗುವಾಗೆ ಹುಟ್ಟಿರುವಂಥದ್ದು.
ಓಹೋ.
ಈ ಮಗು ಒಂದೇ ಅಲ್ಲ ಸರ್, ಯಾರ ಮನೇಲಿ ಚಿಕ್ಕ ಮಕ್ಕಳು ಹ್ಯಾಂಡಿಕ್ಯಾಪ್ಟಾಗಿ ಹುಟ್ಟಿದಾರೋ, ಯಾರ ಮನೆಯಲ್ಲಿ ಮಕ್ಕಳು ಇದ್ದಕ್ಕಿದ್ದಂಗೆ ಈ ಥರ ಪಾಲಾಗ್ತಾರೋ, ಅವ್ರ ಪೇರೆಂಟ್ಸ್ ಯಾರಾದರೂ ಬರಲಿ, ಟ್ರಾನ್ಸ್ಗೆ ಹೋಗೋವಂಥ ದೇವ್ರ ದಯೆಯಿಂದ ಟ್ರಾನ್ಸ್ಗೆ ಹೋಗೋವಂಥ ಕೆಪಾಸಿಟಿ ಅವರಲ್ಲಿದ್ದರೆ ಖಂಡಿತವಾಗ್ಲೂ ಅದು ಪೂರ್ವ ಜನ್ಮದಲ್ಲಿ ಸ್ಟ್ರೋಕ್ ಹೊಡೆದು ಸತ್ತಿರೋ ಸತ್ತು ಮತ್ತೆ ಹುಟ್ಟಿರೋಂಥದ್ದೇ.
ಹ್ಞೂ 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 ಹ್ಞೂ
ನಾನು ಒಂದು ಅಲ್ಲ, ಸುಮಾರು ಒಂದು ಹತ್ತೈದರ ನಾನು ನೋಡಿದ್ದೀನಿ.
ಓಹೋ.
ಎರಡನೇದಾಗಿ ಯಾವುದಾದ್ರೂ ಸ್ಟ್ರೋಕ್ ಹೊಡೆದು ಸತ್ತಿರುವಂತಹ ಆತ್ಮ ಏನಾಗಿರುತ್ತೆ, ಇದರಲ್ಲಿ ಬಂದು ಕೂತ್ಕೊಂಡಿರುತ್ತೆ.
ಕೂತ್ಕೊಳ್ತದೆ.
ಈ ರೀತಿ ಇದ್ದಾಗ ಮಾತ್ರ ಚಿಕ್ಕ ಮಕ್ಕಳಲ್ಲಿ ಈ ಸಮಸ್ಯೆ ಬರುತ್ತೆ. ಅಥವಾ ಹುಟ್ಟಿದಾಗೆ ಹ್ಯಾಂಡಿಕ್ಯಾಪ್ಟಾಗಿ ಹುಟ್ಟಿರ್ತಾರೆ, ಅಥವಾ ಹುಟ್ಟು ಹುಟ್ಟಿದಾಗೆ ಅವ್ರಿಗೆ ಬ್ರೈನು ನಾವೇನು ಹೇಳ್ತೀವಿ ಅಂತವ್ರಿಗೆ ಬುದ್ಧಿಮಾಂದ್ಯತೆ
ಗೊತ್ತಾಯಿತು.
ಈ ಥರ ಹುಟ್ಟಿರ್ತಾರೆ. ಖಂಡಿತವಾಗ್ಲೂ ಅದಕ್ಕೆ ಪೂರ್ವ ಜನ್ಮ ಅಥವಾ ಪ್ರೇತಾತ್ಮದ ಒಂದು ನೆರಳು ಖಂಡಿತವಾಗ್ಲೂ ಅದಕ್ಕಿರುತ್ತೆ. ಮತ್ತು ನಾವು ಅದನ್ನು ಟ್ರಾನ್ಸ್ಗೆ ಕಳಿಸಿ ನೋಡಿದ್ವಿ. ತಂದೆ ತಾಯಿ ತಂದೆನ ತಾಯಿ ಇಬ್ಬರಲ್ಲಿ ಒಬ್ಬರು ಟ್ರಾನ್ಸ್ಗೆ ಹೋದರು, ಅದನ್ನು ನಾವು ನೋಡಿದ್ವಿ.
ಹ್ಞೂ
ನೋಡಿ ಆದಮೇಲೆ ಅದಕ್ಕೆ ಬೇಕಾದಂತಹ ಒಂದು ಚಿಕಿತ್ಸೆಯನ್ನು reiki ಮತ್ತು ಹಿಪ್ನೋಟೈಸಲ್ಲಿ ಆ ಮಗುವನ್ನು ಯಾವ ರೀತಿ ವಾಶ್ ಮಾಡಬೇಕು, ಆ ಕೈ ಕಾಲು ಮತ್ತು ಆ ತಲೆಯನ್ನು ಯಾವ ರೀತಿ ವಾಶ್ ಮಾಡಬೇಕು, ಆ ಸಮಸ್ಯೆ ಆ ಸ್ಟ್ರೋಕ್ ಆದಾಗ ಯಾವ ಚಕ್ರಗಳು ಅಲ್ಲಿ ಬ್ಲಾಕ್ ಆಗಿದೆ, ಯಾವ ಚಕ್ರಗಳೇ ನಾವು ಎನರ್ಜಿನ ಕೊಟ್ಟರೆ ಮತ್ತು ಪುನಃ ಆ ಮಗು ಸರಿ ಹೋಗುತ್ತೆ ಅಂತೆಲ್ಲ ನಾವು ನೋಡಿಕೊಂಡು ಆ ಚಿಕಿತ್ಸೆಯನ್ನು ಕೊಟ್ಟ ನಂತರ ಆ ಮಗು ಚೆನ್ನಾಗಾಗೋದಕ್ಕೆ ಒಂದೂವರೆ ವರ್ಷ ಟೈಮ್ ತಗೊಳ್ತು.
ಹ್ಞೂ ಚೆನ್ನಾಗಿ ಆಗ್ತಾ ಇದ್ದಾಳೆ.
ಆಗ್ತಾಯಿದೆ ಇವಾಗ ಸುಮಾರು, ಈಗ ಫುಲ್ಲ ಕ್ಲಿಯರ್ ಆಗಿದೆ ಮಗುಗದು.
ಈಗ ನೋಡಿ, ಆರು ತಿಂಗಳಿಂದ ಈ ಮಗು ಹೇಗಿತ್ತು, ಹೇಗಾಯಿತು, ನಿಮ್ಮ ಚಿಕಿತ್ಸೆಯಿಂದ ಏನು ಪರಿಣಾಮ ಆಯಿತು, ಅದನ್ನೆಲ್ಲ ನಾವು ಕೇಳ್ತಾ ಇದ್ದೇವೆ, ನೀವು ಹೇಳ್ತಾ ಇದ್ದೀರಿ. ಒಂದು ಆಕ್ಸಿಡೆಂಟ್ ಆಗಿ ಎಡಗೈಯು ಎಡಕಾಲನ್ನು ಕಳ್ಕೊಂಡು ಆ ಹುಡುಗ ಐದು ತಿಂಗಳಲ್ಲಿ ನಿಮ್ಮ ಹತ್ರ ಬಂದು ಒಂದು ಸಂಪೂರ್ಣವಾಗಿ ಕಡಿಮೆ ಆದಂಥದ್ದು ಒಂದು ಕೇಸು ನೀವು ದಾಖಲೆ ಮಾಡಿದ್ದೀರಿ.
ಖಂಡಿತ.
ಅದೇನದು?
ಇದು ಅವ್ರ ತಂದೆ ತಾಯಿಗೆ ಒಂದೇ ಮಗು ಅದು.
ಹ್ಞೂ
ಅವ್ರಿಗೇನು ಅಂತಂದರೆ ಒಂದು ಆ್ಯಕ್ಸಿಡೆಂಟಲ್ಲಿ ಕೈ ಕಾಲಿಗೆ ಏಟಾಗಿ ಪ್ರಾಬ್ಲಮ್ ಆಗಿರೋಂಥದ್ದು. ಅದು ಬರ್ತಾ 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 ಯಾವ ಮಟ್ಟಕ್ಕೆ ಅದು ಹೋಗಿತ್ತು ಅಂದರೆ ಎಡಗೈ ಎಡಗಾಲಲ್ಲಿ ಏನೂ ಮಾಡೋಕ್ಕೆ ಆಗದೇ ಇರುವಂಥದ್ದು. ಸಾರಿ, ಎಡಗೈ ಎಡಗಾಲಲ್ಲ, ಬಲಗೈ ಬಲಗಾಲು.
ಹ್ಞೂ
ಎಷ್ಟು ಪ್ರಾಬ್ಲಮ್ ಅಂದರೆ ಕೈ ಸಹ ಈ ಥರ ಮೇಲೆ ಮಾಡೋಕ್ಕಾಗ್ತಿರಲಿಲ್ಲ, ಆ ಕೈಯಲ್ಲೇನು ಬರೆಯೋಕ್ಕಾಗ್ತಿರ್ಲಿಲ್ಲ ಫುಲ್ಲು.
ಸಂಪೂರ್ಣ ನಿಷ್ಕ್ರಿಯ
ಈಗ ಸ್ಕೂಲ್ಗೆಲ್ಲಾದರೂ ಹೋಗ್ಬೇಕಂದ್ರೂ ಯಾರಾದ್ರೊಬ್ರು ಕರ್ಕೊಂಡೋಗೇ ಬಿಡುವಂಥದ್ದು.
ಹ್ಞೂ
ಅವ್ರ ಮೇಲೆ ಅವ್ರ ತಂದೆಗೆ ಹೇಗೆ ಅಂದರೆ ಯಾವುದ್ರ ಮೇಲೂ ನಂಬಿಕೆ ಇಲ್ಲದೆ ಇರೋಂಥದ್ದು.
ಹಾಂ,
ದೇವ್ರಿರ್ಬೋದು ಅಥವಾ reiki ಇರ್ಬೋದು, ಹಿಪ್ನೋಟೈಸ್ ಇರ್ಬೋದು, ಯಾವುದೂ ಸಹ ಒಂದು ಚೂರು ನಂಬಿಕೆ ಇಲ್ಲದೆ ಇರೋಂಥದ್ದು.
ನಂಬಿಕೆ ಇಲ್ಲ.
ಮಹಾನ್ ಕೋಪಿಷ್ಟ. ಯಾವಾಗೂ ಮಗನಿಗೆ ಬೈದು, ನೀನು ಹೆಂಗೆ ಹುಟ್ಬಿಟ್ಟೆ ನಮ್ಮ ಮನೇಲಿ, ನೀನು ಹೆಂಗೆ ಹುಟ್ಬಿಟ್ಟೆ, ಥೂ ನಮ್ಗೆ ಯಾವುದೋ ಕರ್ಮ ನೀನು ಹುಟ್ಟಿದ್ದು, ಈ ರೀತಿಯಾಗಿ ಆ ಮಗನನ್ನು ಡೈಲಿ ಬೈತಾ ಇದ್ದಿದ್ದಂಥದ್ದು.
ಹ್ಞೂ
ಈ ರೀತಿ ಇದ್ದಾಗ ಆ ಮಗು ಏನಾಗುತ್ತೆ ಅಂದರೆ ಅದು ಬೆಳೀತಾ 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 ಏನಾಗುತ್ತೆ, ಅವನಿಗೆ ಸೆವೆನ್ ಇಯರ್ಸ್ ಇದ್ದಾಗ ಅಥವಾ ಸೆವೆಂತಲ್ಲಿದ್ದಾಗ ಈ ಥರ ಆಗಿರೋದು. ಈಗ ಅವರು ಕಾಲೇಜ್ಗೆ ಹೋಗುವಂಥ ಒಂದು ಏಜ್ ಬರ್ತಾ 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 ಆ ತಂದೆ ಮಾತುಗಳನ್ನು ಕೇಳಿ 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 ಇದ್ದಿದ್ದು ಡಿಪ್ರೆಷನ್, ಇದ್ದಿದ್ದು ಡಿಪ್ರೆಷನ್.
ಏಜು.
ಆ ಡಿಪ್ರೆಷನಲ್ಲಿ ತನ್ನ ಕೈ ತಾನೇ ಕಟ್ ಮಾಡ್ಕೊಳ್ಳೋಕ್ಕೆ ಹೋಗೋದು, ಏನಾದರೂ ಊಟ ಕೊಟ್ಟರೆ ತೆಗೆದು ಬಿಸಾಕೋದು, ತಾಯಿ ಏನಾದರೂ ಮಾತಾಡಿದ್ರೆ ತಂದೆ ಮೇಲಿರೋ ಕೋಪವನ್ನು ತಾಯಿ ಮೇಲೆ ಬಿಡೋದು, ಏನಾದರೂ ಹೇಳಿದ್ರೆ ಬಾಯಿಗೆ ಬಂದಂಗೆ ರಿಪ್ಲೈ ಕೊಡೋದು.
ಅಯ್ಯಯ್ಯೋ. ಹ್ಞೂ ಗೊತ್ತಾಯಿತು.
ಯಾಕೆ ಅಂದರೆ ಅವ್ರ ಮೈಂಡಲ್ಲಿ ಆ ಥರ ನೋವು,
ಅಂದರೆ ಒಂದು ರೀತಿಯ ಮಾನಸಿಕ ರೋಗಿ ಥರ.
ರೋಗಿ ಥರ. ಈ ರೀತಿ ಸಮಸ್ಯೆಗಳು ಒಂದರಿಂದ ಒಂದು, ಒಂದರಿಂದ ಒಂದು, ಒಂದರಿಂದ ಒಂದು ಈ ಥರವಾಗಿ ಕ್ರಿಯೇಟ್ ಆಗೋಕ್ಕೆ ಶುರುವಾಯಿತು. ಕೊನೆಗೆ ಅವ್ರ ತಾಯಿ ಏನು ಮಾಡಿದ್ರು ಅಂದರೆ ನಮಗೆ ಕಾಲ್ ಮಾಡಿದೆ, ಕಾಲ್ ಮಾಡಿದೆ ಈ ಥರ ಆಗಿದೆ ಅಂತ. ಸರಿ, ನಿಮ್ಮ ಮಗ reiki ಕಲ್ತ್ಕೊಳ್ಳೋ ಪೊಸಿಷನ್ ಇದ್ದಾರೆ ಅಂದರೆ ಇಲ್ಲ.
ಇಲ್ಲ
ಅವ್ರಿಗೇನಂದರೆ ಎಷ್ಟು ಡಿಪ್ರೆಷನ್ ಅಂದರೆ ಏನಾದರೂ ಇವಾಗ ನಾನು ಬದುಕಿದ್ದು ಏನು ಮಾಡಬೇಕು, ಅಪ್ಪ ಬೇರೆ ಹೋಗಿ ನೀನೇನು ಕೊಡದೆ ಏನು ಕೊಡದೆ ಅಂತಾರೆ. ಸರಿ ಓದಪ್ಪ, ನಾನು ಓದಿ ಏನು ಮಾಡಬೇಕು, ಇಲ್ಲ ಹೊಸ ಬಟ್ಟೆ ಹಾಕೋ, ನಾನೇ ನಾನ್ಯಾಕೆ ಹಾಕ್ಕೋಬೇಕು, ಈಗ ಯಾವ ಸೌಂದರ್ಯಕ್ಕೆ ನಾನು ಹಾಕ್ಕೋಬೇಕು ಅನ್ನೋರು.
ಅಂದರೆ ಬದುಕಿನ ಬಗ್ಗೆನೇ ಜೀಗುಪ್ಸೆ. ಹ್ಞೂ
ಅಂದರೆ ಲೈಫಲ್ಲಿ ಫುಲ್ಲು ಝೀರೋ.
ಸರಿ,
ಮೈಂಡಲ್ಲಿ ನಾನು ಉದ್ಧಾರ ಆಗ್ತೀನಿ ಅಂತಾಗಲಿ, ನಾನು ಬದುಕಬೇಕು ಅಂತಾಗಲಿ ಯಾವ ವಿಶ್ವಾಸವೂ ಇಲ್ಲ.
ಯಾವ ವಿಶ್ವಾಸವೂ ಇಲ್ಲ.
ಎಲ್ಲ ವಿಶ್ವಾಸವನ್ನು ಕಳ್ಕೊಂಡು ಶೂನ್ಯದಲ್ಲಿ ಇದ್ದಂತಹ ಹುಡುಗ. ಕೊನೆಗೆ ಅವ್ರ ತಾಯಿ ಏನು ಮಾಡಿದಂದರೆ ನಮಗೆ ಆನ್ಲೈನಲ್ಲೇ ಕನೆಕ್ಟ್ ಆದರು.
ಹ್ಞೂ
ಆ ತಾಯಿ ಹೌಸ್ ವೈಫು, ಅವರು ಬ್ರಾಹ್ಮಿನ್ಸ್, ಅವರು ಬೇರೆ ಮನೆ ಬಿಟ್ಟು ಆಚೆ ಹೋಗುವಂಥವ್ರಲ್ಲ, ಹ್ಞೂ ಕನ್ನಡದವರೇ.
ಹ್ಞೂ ಕರ್ನಾಟಕದವರೇನಾ? ಕರ್ನಾಟಕದವರೇ. ಹ್ಞೂ
ಆಚೆ ಹೋಗುವಂಥ ಲೇಡೀಸು ಅಲ್ಲ, ಅಂದರೆ ಅವ್ರ ಮನೇಲಿ ಆಚೆಗೂ ಕಳಿಸಲ್ಲ.
ಹ್ಞೂ
ಬ್ರಾಹ್ಮಿನ್ಸು ತುಂಬ ಸ್ಟ್ರಿಕ್ಟು.
ಹ್ಞೂ
ಅವರು ಕೊನೆಗೆ ರಿಲೇಷನ್ ಮುಖಾಂತರ ಯಾರ ಮುಖಾಂತರ ನಮಗೆ ಅಮೌಂಟ್ ಪೇ ಮಾಡಿ reiki ಕ reiki ಬುಕ್ಸನ್ನು ಬೇರೆಯವ್ರ ಅಡ್ರೆಸ್ ಕೊಟ್ಟು ಬೇರೆಯವ್ರ ಮನೆಗೆ ಬುಕ್ಸನ್ನು ತರಿಸ್ಕೊಂಡು ಕೊನೆಗೆ ರೇಕಿಯನ್ನು ಅವರು ಕಲ್ತ್ಕೊಂಡ್ರು.
ಹ್ಞೂ
ನಮ್ಮ ಆನ್ಲೈನಲ್ಲಿ ಕಲಿಯೋ reiki ತುಂಬ ಈಸಿಯಾಗಿ ನಾವು ಮಾಡಿರ್ತೀವಿ. ಅದಕ್ಕೆ ತಗ್ಗ ನಾವು ಬುಕ್ಕಲ್ಲಿ ಏನಿದೆಯೋ ಅದನ್ನೇ ವೀಡಿಯೋಗಳು ಮಾಡಿರ್ತೀವಿ. ಆ ವೀಡಿಯೋಗಳನ್ನು ಅವ್ರ ಮೊಬೈಲ್ಗೆ ಶೇರ್ ಮಾಡ್ತೀವಿ ವಾಟ್ಸಪ್ಪಲ್ಲಿ. ತುಂಬ ಒಂದು ಹತ್ತು ಹನ್ನೊಂದು ವರ್ಷದ ಮಕ್ಕಳು ಸಹ ತುಂಬ ನೀಟಾಗಿ ಕಲಿಬೋದು.
ಹ್ಞೂ
ಆ ರೀತಿಯೇ ನಮ್ಮದು ಡಿಸೈನಿಂಗ್ ಇರುತ್ತೆ.
ಕರೆಕ್ಟ್.
ಚೆನ್ನಾಗಿ ರೇಕಿಯನ್ನು ಕಲ್ತ್ಕೊಂಡ್ರು. ರೇಕಿಯನ್ನು ಮಗನಿಗೆ ಮಾಡ್ತಾ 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 ಸುಮಾರು ಒಂದು ಆರು ಏಳು ತಿಂಗಳಲ್ಲಿ ಬೇಕಾದಷ್ಟು ರಿಸಲ್ಟು ಬಂದಿದೆ.
ಹ್ಞೂ
ಕೈ ಕಾಲು ಸರಿ ಹೋಗ್ತದೆ, ಆ ಡಿಪ್ರೆಷನ್ ಇರುವಂಥ ಸಮಸ್ಯೆಗೆ ಮಾಡ್ತಾಯಿದ್ದಾರೆ. ಆ ಗಂಡನ ಮುಂಗೋಪ ಕೋಪ ಇದೆಯಲ್ಲ, ಆ ಕೋಪ ಕಡಿಮೆ ಮಾಡ್ಕೊತಾ ಇದ್ದಾರೆ.
ಹ್ಞೂ
ಗಂಡ ಹೆಂಡತಿ ಮಗ ಒಂದು ಬಾಂಡಿಂಗನ್ನು ಅವ್ರು ಸರಿ ಮಾಡ್ಕೊತಾ ಇದ್ದಾರೆ.
ಹ್ಞೂ
ಮನೇಲಿ ಶಾಂತಿ ನೆಮ್ಮದಿ ಎಲ್ಲ ಇರಬೇಕಂದ್ರೆ ಯಾವ ರೀತಿ reiki ಚಿಕಿತ್ಸೆಯಲ್ಲಿ ಮಾಡ್ಕೋಬೇಕೋ ಮಾಡ್ತಾಯಿದ್ದಾರೆ.
ಹ್ಞೂ
ಗಂಡನನ್ನು ಹಿಪ್ನೋಟೈಸ್ ಯಾವ ರೀತಿ ಕೂಲ್ ಮಾಡಬೇಕೋ, ಅದು ಮೈಂಡ್ ವಾಶ್ ಅಂತ ಬರುತ್ತೆ. ಆ ಮೈಂಡ್ ವಾಶಲ್ಲಿ ಯಾವ ರೀತಿ ಗಂಡನನ್ನು ವಾಶ್ ಮಾಡಬೇಕು ಮಾಡ್ತಾಯಿದ್ದಾರೆ.
ನೀವು reiki ಚಿಕಿತ್ಸೆ ಮೂಲಕ ಮೈಂಡನ್ನು ಕ್ಲಿಯರ್ ಮಾಡ್ತೀರಿ.
ಹೌದು. ಮತ್ತು ಮಗನಿಗೆ ಯಾವ ರೀತಿ ಆ ಡಿಪ್ರೆಷನ್ ಹೋಗೋಕೆ ಯಾವ ರೀತಿ ಮೈಂಡನ್ನು ವಾಶ್ ಮಾಡಬೇಕು ಅಂತ ಹಿಪ್ನೋಟೈಸ್ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ
ಎಲ್ಲವನ್ನ ಮಾಡಿ ಆರು ತಿಂಗಳಿಂದ ವರ್ಷದಲ್ಲಿ ಸಂಪೂರ್ಣವಾಗಿ ಮನೆಯನ್ನೇ ಸರಿ ಮಾಡ್ಕೊಂಡಿದ್ದಾರೆ. ಇಲ್ಲಿ ಬಂದಿರೋದು ಮಗನಿಗೆ ಪ್ರಾಬ್ಲಮ್ಮು ಅಂತ, ಆದರೆ ನಾವು ಒಂದನ್ನೇ ನೋಡಿರೋದಿಲ್ಲ. ನಾವು ಒಂದು ಸಮಸ್ಯೆ ಅಂತ ಬಂದಾಗ ಆ ಒಂದಕ್ಕೆ ನಾವು ಮಾಡಿರೋದಿಲ್ಲ.
ನೀವು ಅದರ ಸುತ್ತಮುತ್ತ ಇದ್ದಂಥ
ಸುತ್ತಮುತ್ತ ಇರೋದೆಲ್ಲ ಸರಿ ಮಾಡಿದಾಗೆ ಅದು ಸರಿ ಹೋಗೋದು. ತುಂಬ ಜನ ಕೇಳ್ತಾರೆ, ಏನು ಮೇಡಮ್ ಕಾಯಿಲೆ ನನಗಲ್ವಾ, ನಾನು ಕ್ಲಿಯರ್ ಮಾಡ್ಕೊಂಡ್ರೆ ಸಾಕಲ್ವಾ, ನಾವು ಅದನ್ನೇ ಕಲಿಬೇಕು ಇದನ್ನೇ ಕಲಿಬೇಕು ಅಂತಾರೆ. ಒಂದು ಅರ್ಥ ಮಾಡ್ಕೊಳ್ಳಿ, ಈಗ ನನಗೇನೋ ಸಮಸ್ಯೆ ಇದೆ, ನಾನು ಕುತ್ಕೊಂಡು reiki ಮಾಡ್ತಾಯಿದ್ದೀನಿ, ನನ್ನಿಂದ ಆಚೆ ಬಂದಂತಹ ನೆಗೆಟಿವ್ಸು ನನ್ನ ಮನೆಯಲ್ಲಿ ಇನ್ಯಾರಿಗಾದ್ರು ಅವರ ವೀಕಿದ್ರೆ ಅವರೊಳಗೋ ಸೇರಿಕೊಳ್ಳುತ್ತೆ
ಹೌದು ಸೇರ್ಕೊಳ್ತದೆ. ಹ್ಞೂ
ಅಥವಾ ಆ ಮನೆಯಲ್ಲೇ ಉಳ್ಕೊಂಡ್ಬಿಡುತ್ತೆ.
ಉಳ್ಕೊಬಿಡುತ್ತೆ.
ಅದಕ್ಕೆ ನಾವಿಲ್ಲಿ ಏನು ಮಾಡ್ತೀವಿ, ಒಂದು ಪೇಷಂಟ್ಗೆ ನಾವು ಅಲ್ಲಿರೋರಿಗೆಲ್ಲ ಯಾವ ರೀತಿ ರೇಕಿಯನ್ನು ಮಾಡಬೇಕು, ಮನೆಯನ್ನು ಯಾವ ರೀತಿ ಪಿರಮಿಡ್ ಹೀಲಿಂಗ್ ಮಾಡ್ಕೋಬೇಕು, ಮನೆಯನ್ನು ಯಾವ ರೀತಿ ಸೇಫ್ ಮಾಡ್ಕೋಬೇಕು, ಇದನ್ನೆಲ್ಲ ನಾವು ಹೇಳ್ಕೊಟ್ಟಿರ್ತೀವಿ.
ಹೌದು,
ಜೊತೆಗೆ ಮೂರು ತಿಂಗಳು ನಾವೇನು ಮಾಡ್ತೀವಿ, ಒಬ್ಬ ವ್ಯಕ್ತಿ ರೇಕಿಯನ್ನು ಕಲಿತಾಗ ಮನೆಯಲ್ಲಿರುವಂತಹ ಎಲ್ಲ ವ್ಯಕ್ತಿಗಳು ನಾವು ಮೂರು ತಿಂಗಳು ರೇಕಿಯನ್ನು ಮಾಡ್ತೀವಿ. ಯಾಕೆಂದರೆ ಇವನಿಂದ ಹೋಗುವಂಥ ಎನರ್ಜಿ, ಕೆಟ್ಟ ಶಕ್ತಿಗಳು, ಆ ನೆಗೆಟಿವ್ ಎನರ್ಜಿ ಇನ್ಯಾರಿಗೂ ಹೋಗಿ ಸೇರ್ಕೋಬಾರ್ದು ಅಂತ
ಕರೆಕ್ಟು. ಇನ್ಯಾವುದಾದ್ರು ದೇಹ ಬೇಕಿದ್ರೆ ಅಲ್ಲಿ ಹೋಗಿ ಸೇರ್ಕೊಳ್ತದೆ.
ಸೇರ್ಕೋಬೋದು. ಆದ್ದರಿಂದ ನಾವು ಆ ರೀತಿ ಹೇಳ್ಕೊಡ್ತೀವಿ.
ಈ ಶಾಶ್ವತವಾಗಿ ಒಂದು ಆ ಪ್ರೇತವನ್ನು ವಾಪಸ್ ಕಳಿಸೋದಕ್ಕಾಗುದಿಲ್ವ ಹೇಗೆ?
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸರ್. ಸರ್ ಇಲ್ಲಿ ಏನೂ ಇಲ್ಲ, ಇಲ್ಲಿ ಪ್ರೇತಾತ್ಮ ತೆಗಿಯೋದು ಅಂದರೆ ಇದೊಂದು ದೊಡ್ಡ ಗನಂದಾರಿ ಕೆಲಸ, ದೊಡ್ಡ ಕೆಲಸ ಅಲ್ಲ.
ಬೇರೆ ಕಡೆ ಎಲ್ಲ ವಾಮ ಪದ್ ವಾಮ ಮಂತ್ರದಿಂದ ಏನೇನೋ ಮಾಟ ಮಂತ್ರ ಏನೇನೋ ಮಾಡ್ತವೆ.
ಹಾಗೆ ಅದು ಕೆರಳಿ ಕೂತ್ಕೊಳ್ಳೋದು.
ಹ್ಞೂ
ಈಗ ಯಾವುದಾದ್ರೂ ಈಗ ನಮ್ಮ ಮನೆ ಹತ್ರ ಒಂದು ಮಗು ಬರುತ್ತೆ ಅಂತ ಇಟ್ಕೊಳ್ಳಿ, ಮಗುನೋ ಒಂದು ಇಲ್ಲ ಒಂದು ವ್ಯಕ್ತಿ ನಮ್ಮ ಮನೆಗೆ ಬರ್ತಾರೆ ಅಂತ ಇಟ್ಕೊಳ್ಳಿ.
ಹ್ಞೂ
ಆ ವ್ಯಕ್ತಿ ನಮ್ಮ ಮನೆಗೆ ಬಂದಾಗ, ಓ ಸರ್ ನಮಸ್ಕಾರ ಸರ್, ಬನ್ನಿ ಕೂತ್ಕೊಳ್ಳಿ, ಅಥವಾ ಬನ್ನಿ ಅಣ್ಣ ಕೂತ್ಕೊಳ್ಳಿ ಅಂತ ಕೂರಿಸಿ ನಾವು ಕಾಫಿ ಕೊಟ್ಟಾಗ ಹೇಗಿರುತ್ತೆ, ಬಂದ ಏನೋ ಬಂದೇನೋ ಮನೆ ಹಿಂಗೆ ಮಾಡ್ದಲ್ಲ ಅಂದಾಗ ಅವನು ರಜೆ ಏನು ಹಂಗೆ ಮಾತಾಡ, ಅವನು ರೈಸ್ ಆಗ್ತಾನೆ.
ಹ್ಞೂ ಯಾಕೆ ಬಂದೆ? ಹೌದು, ಕರೆಕ್ಟ್,
ಅದೇ ರೀತಿ ಪ್ರೇತಾತ್ಮ ಅಂದರೆ ಇಲ್ಲಿ ಒಂದು ಸಬ್ಕಾನ್ಷಿಯಸ್ ಮೈಂಡಿಗೆ ಇನ್ನೊಂದು ಸಬ್ಕಾನ್ಷಿಯಸ್ ಮೈಂಡು ಕನೆಕ್ಟ್ ಆಗೋದಷ್ಟೇ.
ಸತ್ಯ ಗೊತ್ತಾಯ್ತು.
ನಾವು ಆ ಪ್ರೇತಾತ್ಮನ ನಾವೇನು ಮಾಡ್ತೀವಿ, ತುಂಬ ಕೂಲಾಗಿ ಹ್ಯಾಂಡ್ಲ್ ಮಾಡ್ತೀವಿ, ಒಂದು ಮಗು ಥರ ಹ್ಯಾಂಡ್ಲ್ ಮಾಡ್ತೀವಿ.
ಕರೆಕ್ಟ್. ನಿಮ್ಮಲ್ಲಿ ಆ ಥರ ಹ್ಯಾಂಡಲ್ ಮಾಡುವಾಗ ಏನಾದರೂ ಅದಕ್ಕೆ ವಿರೋಧ ವ್ಯಕ್ತಪಡಿಸೋದು ಅಥವಾ?
ನಾವಿರೋದು ವ್ಯಕ್ತಪಡಿಸೋದೇ ಇಲ್ಲ. ಅದು ಹೇಗಿರುತ್ತೆ ಅಂದರೆ, ನೀನು ಮತ್ತೆ ಗ್ರೇಟ್ ಕಾನ್ಷಿಯಸ್ಗೆ ಹೋಗುತ್ತಂದರೆ ಹೋಗ್ತೀನಿ ಅನ್ನೋ ಥರನೇ ಇರುತ್ತೆ.
ಹ್ಞೂ
ಇಲ್ಲಿ ಯಾವ ಪ್ರೇತಾತ್ಮ ನಾನು ಹೋಗಲ್ಲ, ನಾನು ಮಾಡಲ್ಲ ಅನ್ನೋವು ನೂರಕ್ಕೆ ಯಾವುದೋ ಎರಡೋ ಮೂರೋ ಇರುತ್ತೆ ಅಷ್ಟೇ.
ಹ್ಞೂ
ಯಾಕಂದರೆ ಆ ಒಂದು ಪ್ರೇತಾತ್ಮದ ಜೊತೆಗೆ ಇವರ ಸಬ್ಕಾನ್ಷಿಯಸ್ ಮೈಂಡ್ ಸಪೋರ್ಟಿವ್ ಆಗಿರುತ್ತೆ.
ಕರೆಕ್ಟ್.
ಯಾವಾಗಿದು ಆತ್ಮ ಇವರ ಸಬ್ಕಾನ್ಷಿಯಸ್ ಸಪೋರ್ಟಿವ್ ಆಗಿರುತ್ತೋ ಈ ಆತ್ಮ ಆ ಆತ್ಮವನ್ನು ಕರ್ಕೊಂಡು ಗ್ರೇಟ್ ಕಾನ್ಷಿಯಸ್ಗೆ ಆರಾಮಾಗಿ ಹೋಗಿ ಬಿಟ್ಟು ಬರ್ಬೋದು, ಮತ್ತು ಯಾವುದೇ ಕಾರಣಕ್ಕೂ ವಾಪಸ್ ಬರ್ದಾರ ಮಾಡ್ಬೋದು. ಇಲ್ಲಿ ಇಷ್ಟೇ ಸಾರ್, ನಾವು ಪ್ರೇತಾತ್ಮನ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಕರ್ಕೊಂಡೋಗಿರುತ್ತೆ. ಅದಕ್ಕೆ ನಾವು ಸಜೆಷನ್ ಕೊಟ್ಟಿರ್ತೀವಿ, ಇನ್ಯಾವುದೇ ಕಾರಣಕ್ಕೂ ಪ್ರೇತಾತ್ಮ ವಾಪಸ್ ಬರೋದಿಲ್ಲ, ಅದು ಗ್ರೇಟ್ ಕಾನ್ಷಿಯಸ್ಗೆ ಹೊಟ್ಟೋಯ್ತು, ಅದು ಇನ್ನು ಬರಬೇಕಾದ್ರೆ ಒಂದು ಜೀವಿಯಾಗಿಯೇ ಹುಟ್ಟು ಬರುತ್ತೆ. ಪ್ರೇತಾತ್ಮ ಯಾವುದೇ ಕಾರಣಕ್ಕೂ ಅದು ವಾಪಸ್ ಬರೋದಿಲ್ಲ.
ಹ್ಞೂ
ನಿನ್ನ ಮತ್ತು ಅದರ subconscious mind to subconscious mind ಏನು ಕನೆಕ್ಟ್ ಆಗಿತ್ತೋ ಅದು ಡಿಸ್ಕನೆಕ್ಟ್ ಆಗ್ತಾ ಇದೆ.
ಕರೆಕ್ಟ್ ಕರೆಕ್ಟು.
ಇನ್ನು ಯಾವುದೇ ಕಾರಣಕ್ಕೂ ಆ ಪ್ರೇತಾತ್ಮದ ಅಂಶಗಳು ನಿನ್ನಲ್ಲಿ ಉಳಿಯೋದಿಲ್ಲ.
ಉಳಿಯೋದಿಲ್ಲ, ಬರೋದಿಲ್ಲ.
ಒಂದು ವೇಳೆ ನಿನಗೇನು ಮತ್ತೆ ನಿನಗೆ ಅದರ ಅನುಭವ ನಿನಗೆ ಆದರೆ ಅದು ಕೇವಲ ನಿನ್ನ ಸಬ್ಕಾನ್ಷಿಯಸ್ ಮೈಂಡ್ ಅಬ್ಸರ್ವ್ ಮಾಡ್ಕೊಂಡಿತ್ತಲ್ಲ ಅನುಭವಗಳು, ಅದು ರಿಹರ್ಸಲ್ ಮಾಡ್ಕೊಳ್ತಾ ಇರುತ್ತೆ
ಹಾಂ, ಹೌದು. ಅಂದರೆ ಅದು ಆ ಹಿಂದಿನ ಕೆಲವು ಶ್ಲೇಷ ಕ್ಲೇಶಗಳು, ಶೇಷಗಳು ಉಳಿದದ್ದು ಅದು ಮತ್ತೆ ಪ್ರತಿಫಲಿಸ್ತಾ ಇದೆ.
ಅಷ್ಟೇ ಹೊರತು ಮತ್ತೆ ನಿಂಗೆ ಯಾವುದೇ ಕಾರಣಕ್ಕೂ ಬಂದಿಲ್ಲ.
ಹ್ಞೂ
ಜೊತೆಗೆ ನಾವೇನು ಮಾಡ್ಕೋ ತಕ್ಷಣ ರೇಖಿಯನ್ನು ಹೇಳ್ಕೊಡ್ತೀವಿ. ಅದರಲ್ಲಿ ಅವ್ರ ಮೈಂಡ್ ಸ್ಪಂದಿಸೋ ಥರ ಈಗ ನಾನು ಎಂಟು ಚಕ್ರಗಳಿಗೆ reiki ಶಕ್ತಿಯನ್ನು ಕೊಟ್ಟಿದ್ದೀನಿ, ನನ್ನಲ್ಲಿರುವಂತಹ ಪೂರ್ವಜನ್ಮ, ಪ್ರೇತಾತ್ಮ, ಮಾಟ ಮಂತ್ರ, ಜನಗಳ ದೃಷ್ಟಿ, ಜನಗಳ ಶಾಪ, ಗ್ರಹ ಗದರಿಂದ ಬಂದಿರುವಂಥ ಕೆಟ್ಟ ಶಕ್ತಿಗಳು, ಏನಾದರೂ ದಾಟಿದರೆ ಬಂದಿರುವಂಥ ಕೆಟ್ಟ ಶಕ್ತಿಗಳು, ಸರ್ಪದೋಷಗಳು ಎಲ್ಲ ಆಚೆ ಹೊಟ್ಟೋಗ್ತಾಯಿದೆ ಅಂತ ಹೇಳ್ಕೊಡ್ತೀವಿ.
ಹ್ಞೂ
ಪ್ರತಿ ಕ್ಷಣ ಅವ್ರ ಮೈಂಡ್ ಏನಾಗ್ತಿರುತ್ತೆ, ಓ ಇಷ್ಟು ನನ್ನಿಂದ ಆಚೆ ಹೊಟ್ಟೋಯ್ತು
ಹೋಗ್ತದೆ, ನಾನಿನ್ನು ಶುದ್ಧ ಆಗ್ತೇನೆ,
ಆಗ್ತೀನಿ ಅಂತ ಅಲ್ಲಿ ಸಹ ನಾವೇ ರೇಖೆಯ ಜೊತೆಗೆ ಕಾನ್ಫಿಡೆನ್ಸನ್ನು ನಾವು ಕೊಟ್ಟಿರ್ತೀವಿ.
ಆ ಕಾನ್ಫಿಡೆನ್ಸನ್ನು ಬೆಳೆಸ್ತೀರಿ ನೀವು.